Hello guys, welcome back to my channel. Guys, ನೀವು ನೋಡ್ತಾ ಇದ್ದೀರಾ ಪೆರ್ನಾಲಿದು ಮೆಹಂದಿ ಹಾಕಲಿಕ್ಕೆ ನಾನು ಸ್ಟೆನ್ಸಿಲ್ಸ್ ಆರ್ಡರ್ ಮಾಡಿದ್ದೆ. ಸೊ ಗೈಸ್, ಇದು ಹಾಕಲಿಕ್ಕೆ ತುಂಬ ಕಷ್ಟ ಆಗ್ತದೆ ಆಯಿತಾ, ಹೇಳುವಷ್ಟಂತ ಈಸಿ ಇಲ್ಲ. ಇದು ಹಾಕುವ ಟೈಮಿಗೆ ನಾವು ಚಂದ ಮಾಡಿ ಮೆಹಂದಿ ಇಡ್ಬೋದು. ಬಟ್ ಒಂದು ಬಲ ಕೈಗೆಲ್ಲ ಯಾರು ಇಡ್ಲಿಕ್ಕೆ ಇರುವುದಿಲ್ಲಲ್ಲ ಅಂತೇಳಿ ತರಿಸ್ಬೇಕಷ್ಟೇ. ನನಗೆ ಒಂದೇ ಕೈಗೆ ಇದು ಅಂಟಿಸುವಾಗಲೇ ಸಾಕಾಯಿತು. ಮತ್ತು ಶಂಜಾ ಉಪದ್ರ ಮಾಡ್ತಾಳೆ ಅಂತ ಹೇಳಿ ಸೈಡ್ಗೆ ಇಟ್ಟುಬಿಟ್ಟೆ. ನಾನು ಅದು ಇಡುವಾಗ ನನ್ನ ಮಗಳ ಹತ್ರ ಹೇಳಿದ್ದೆ, ಸ್ವಲ್ಪ ವೀಡಿಯೋ ಮಾಡು. ಸಲ್ಮನವ್ರು ಕೂಡ ಇರಲಿಲ್ಲಲ್ಲ, ಸೆಲೂನ್ಗೆ ಹೋಗಿದ್ರಲ್ಲ. ಸೊ ಹಾಗೆ ಮತ್ತೆ ಶಂಜ ಸ್ವಲ್ಪ ವೀಡಿಯೋ ಮಾಡ್ತಾ ಇದ್ಲು ಗೈಸ್. ನೋಡಿ ಅಂತ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ಲು. ಸ್ವಲ್ಪ ಸ್ವಲ್ಪ ಆಚೆ ಈಚೆ ಕ್ಯಾಮರಾ ಎಲ್ಲ ಮಾಡ್ತಾ ಇದ್ಲು. ಆದರೂ ಕೂಡ ಚೆನ್ನಾಗಿ ಮಾಡಿದ್ಲು, ಹೇಳ್ದಾಗೆ ಕೇಳ್ತಾ ಇದ್ಲು. ಮತ್ತು ಅವಳು ಎಂತ ಮಾಡೋದು, ಅವಳಿಗೆ ಇನ್ನೂ 2 ವರ್ಷ 4 ತಿಂಗಳಷ್ಟೇ ಪಾಪ, ಮಾಶಾಲ್ಲ. ಹಾಗೆ ಗೈಸ್, ಅದೇ ಹೇಳೋದು. ಮತ್ತೆ ಸಲ್ಮಾನ್ ಅವ್ರು ಕೂಡ ಇರಲಿಲ್ಲಲ್ಲ ಇಲ್ಲಿ. ಇಲ್ಲ ಅಂದರೆ ನಾನು ಎರಡು ಕೈ ಕೂಡ ಇಡ್ತಾ ಇದ್ದೆ. ಮತ್ತೆ ಸುಮ್ಮನೆ ಅದು ಒಂದು ವೇಸ್ಟ್ ಆಯಿತು. ಈಗ ಉಂಟು, ಬೇಗ ಬೇಕಾದರೆ ಯಾವಾಗ ಬೇಕಾದರೆ ಇಡ್ಬೋದು. ಸೊ ಹಾಗೆ ಹಾಗೆ ಗೈಸ್, ಇದಕ್ಕಿಂತ ಉಂಟಲ್ಲ ನಮಗೆ ಡೈರೆಕ್ಟಾಗಿ ಹ್ಯಾಂಡ್ಗೆ ಇಡುವುದೇ ಎಷ್ಟು ಬೆಟರ್. ಯಾಕಂದ್ರೆ ತುಂಬ ಮೆಹಂದಿ ವೇಸ್ಟ್, ಮೆಹಂದಿ ತುಂಬಾ ವೇಸ್ಟ್ ಆಗುತ್ತೆ. ಹಾಗೆ ನನ್ನ ಶಂಜ ಕೂಡ ಮಲಗಿದ್ದಾಳೆ, ಇನ್ನೂ ಏಳಲಿಲ್ಲ. ಇದು ಮಾರ್ನಿಂಗ್ ಗೈಸ್, ಪೆರ್ನಲ್ ದಿವಸ. ಸೊ ಶಂಜ ಮತ್ತೆ ಎದ್ದು ನನ್ನ ಶಂಜನನ್ನು ನೋಡಿ ಅಂತೆ ನಾನು ನೈಟ್ ಡ್ರೆಸ್ ಎಲ್ಲ ಹಾಕಿಸಿ ಸ್ವಲ್ಪ ಜಸ್ಟ್ ಒಂದು ವಿಡಿಯೋ ಕ್ಲಿಪ್ ತೆಗೆಯುವ ಅಂತೇಳಿ ಅಲ್ಲಿ ಕೂಡ ಹಾಯ್ ಅಂತ ಮಾಡ್ತಾ ಇದ್ದಾಳೆ, ಮಾಶಾಲ್ಲ. ಹಾಗೆ ನನ್ನ ಶಂಜ ಜಸ್ಟ್ ಫ್ರೆಶ್ ಆಗಿ ಬಂದಿದ್ದಷ್ಟೇ ಅಲ್ಲ, ಅದಕ್ಕೆ ನಾನು ಆ ಥರ ಈಗ ತಲೆಗೆ ಕಟ್ಟಿದ್ದೇನೆ. ಅವಳ ಕೂದಲು ನೋಡಿ ಅಂತೆ, ಮಾಶಾಲ್ಲ, ತುಂಬ ತುಂಬಾ ಖುಷಿ ಆಗುತ್ತೆ ಅವಳ ಕೂದಲು. ಬಟ್ ಬಾಸ್ ಅಂತ ಹೇಳ್ತಾರೆ, ಕೋಮ್ ಮಾಡಲಿಕ್ಕೆ ತುಂಬಾ ಕಷ್ಟ. ತುಂಬ ಎಂತ ಹೇಳ್ತಾರೆ, ಚಿಕ್ಕ ಜಿಟ್ಕೆ ಎಂಥದ್ದು ಅದಾಗ್ತದೆ. ಹಾಗೆ ಮತ್ತೆ ಶಂಜನನ್ನು ರೆಡಿ ಮಾಡಿಸ್ತಾ ಇದ್ದಾರೆ ಸಲ್ಮಾನ್ ಅವರು. ಫುಲ್ಲು ಡ್ರೆಸ್ ಎಲ್ಲ ಹಾಕಿ, ಶೂ ಎಲ್ಲ ಹಾಕಿ, ಇನ್ನು ತಲೆ ಒಂದು ಬಾಚ್ಲಿಕ್ಕೆ ಉಂಟು. ಅದು ಕೈಗೆ ಖಾಲಿ ನಾನು ಬ್ಯಾಕಿಗೆ ಮಾತ್ರ ಅವಳಿಗೆ ಮೆಹಂದಿ ಇಟ್ಟಿದ್ದು. ಹಾಗೆ ನಮ್ಮ ಸಲ್ಮಾನ್ ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ ಗಾಯ್ಸ್. ನನ್ನ ರೂಮ್ ನೋಡಿದರೆ ಸಾಕು, ಯಾಕಂತ ಹೇಳಿದರೆ ಪೆರ್ನಲ್ ದಿವಸ ಹೀಗೇನೆ ನಾನು ಎಲ್ಲವೂ ಕೂಡ ಅಲ್ಲಿ ಅಲ್ಲಿ ಇರ್ತದೆ. ಮತ್ತು ನನ್ನ ಶಂಜ ಎಲ್ಲ ಪೀಸ್ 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 ಮಾಡಿ ಹಾಕಿದ್ದಾಳೆ. ಎಲ್ಲ ಪೇಪರ್ದು ಡ್ರೆಸ್, ನ್ಯೂ ಡ್ರೆಸ್ ಇದೆಲ್ಲ ಇರ್ತದಲ್ಲ, ಸೊ ಬಾಕ್ಸ್ ಎಲ್ಲ, ಶೂಸ್ ಇದು ಬಾಕ್ಸ್ ಎಲ್ಲ, ಸೊ ಅದೆಲ್ಲ ಪೀಸ್ ಪೀಸ್ ಮಾಡಿ ಹಾಕಿದ್ದಾಳೆ. ಸೊ ಹಾಗೆ ವಿಷಯ. Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ಇವತ್ತು ನಮ್ಮ ಹಬ್ಬ. Eid Mubarak to all my followers and subscribers. ಮತ್ತು ಗೈಸ್, ಮಾಶಾಲ್ಲ, ಅಲ್ಹಮ್ದುಲಿಲ್ಲ. ಗೈಸ್, ನನ್ನ ಮೆಹಂದಿ ನೋಡಿ ಯಾವಾಗ ಇಟ್ಟಿದ್ದು ಗೊತ್ತುಂಟಾ? ಬೆಳಗ್ಗೆ 4 ಗಂಟೆ ಟೈಮಿಗೆ ಇಟ್ಟಿತ್ತು.
ಇನ್ನು ಕಲರ್ ಬರಬೇಕಷ್ಟೇ, ಸ್ವಲ್ಪ ಸ್ವಲ್ಪ ಬರ್ತಾ ಉಂಟು. ಹಾಗೆ ಸ್ವಲ್ಪ ಇಟ್ಟಿದ್ದು ಗೈಸ್, ಈಚೆ ಕೈಗೆಲ್ಲ ಇಡಲಿಲ್ಲ ನಾನು, ಶಂಜ ಬಿಡುವುದಿಲ್ಲ. ಸೊ ಹಾಗೆ ಶಂಜನು ಎದ್ದು ಕೂತ್ಕೊಂಡಿದ್ಲು. ಅವಳು ಮಲಗಿ ಆದ್ಮೇಲೆ ಇಡ್ತೆ ಅಂತ ಎನಿಸಿದ್ದೆ, ಅದು ಕೂಡ ಲೇಟ್. ಮತ್ತು ಸಲ್ಮಾನ್ ಅವರು ಕೂಡ ಸಲೂನಿಂದ ಬರುವಾಗ ಲೇಟ್ ಆಗಿದೆ, 3:30, 4 o'clock something ಆಗಿದೆ. ಯಾಕಂತ ಹೇಳಿದರೆ ಅವರು ಅಲ್ಲಿ ಯಾರೋ ಒಬ್ಬರು ಪಾಪ, ಅವ್ರದ್ದು ಕಟ್ಟಿಂಗೆಲ್ಲ ಆಗಿತ್ತು ಒಂದು 3 ಗಂಟೆ ಟೈಮಿಗೆ. ಯಾರೋ ಒಬ್ಬರು ಮುಖದಲ್ಲಿ ಇಳಿಬೇಕಂತ ಯಾವುದೋ ಒಂದು ಬಸ್ ತಗೊಂಡು ಬಂದಿದ್ರಂತೆ. ಬಟ್ ಪಾಪ ನಿದ್ದೆಗೆ ಜಾರಿ ಅವರು ಮತ್ತೆ ಪಡುಬಿದ್ರಲ್ಲಿ ಇಳಿದಿದ್ರು. ಹಾಗೆ ಅವರನ್ನು ಡ್ರಾಪ್ ಮಾಡಲಿಕ್ಕೆ ಅಂತ ಹೋಗಿದ್ರು, ಹಾಗೆ ಲೇಟ್ ಆಗಿತ್ತು. ಹಾಗೆ ಗೈಸ್, ಸ್ವಲ್ಪ ಬೆಳಗ್ಗೆ ಏಳುವಾಗ ಕೂಡ ನಮ್ಗೆ ಲೇಟ್ ಆಯಿತು. ಹಾಗೆ ಗೈಸ್, ಇವಾಗ ನನ್ನ ಶಂಜನನ್ನು ಎಬ್ಬಿಸುವುದು ದೊಡ್ಡ ಒಂದು ಇದಾಗಿದೆ. ನೋಡಿದ್ರಲ್ಲ, ಮಲಗಿದ್ದಾಳೆ. ಹಾಗೆ ಮಾಶಾಲ್ಲ, ಇನ್ನು ಅವಳು ಎದ್ದ ಮೇಲೆ ಆಯಿತು ಇನ್ನು ಡ್ರೆಸ್ಸಿಂಗ್ಸ್ ಎಲ್ಲ ಮಾಡೋದು. ಮತ್ತು ನಾನು ಸಿಂಪಲ್ಲಾಗಿ ಈಗ ಜಸ್ಟ್ ಫ್ರೆಶ್ ಆಗಿ ನೈಟ್ ಡ್ರೆಸ್ ಹಾಕಿದ್ದೇನೆ ಅಷ್ಟೇ. ಗೈಸ್, ಇದು ಏನು ಗೊತ್ತಾ, ನೀವು ಆವದಿಂದ ನೋಡ್ತಾ ಇರ್ಬೋದು ಈಕೆ ಈಗ ಎಂತ ಮಾಡ್ತಿದ್ದಾಳೆ ಅಂತ ಹೇಳಿ. ಇದು ನಮ್ಮದು ಗ್ಲೋ ಬ್ಯೂಟಿಯಲ್ಲಿ ನಾನು ಪರ್ಚೇಸ್ ಮಾಡಿರೋದು ಲಿಪ್ ಬಾಮ್. ಈ ಲಿಪ್ಸ್ಟಿಕ್ ಹಾಕಿ ಹಾಕಿ ಎಲ್ಲ ಡಾರ್ಕ್ ಆದರೆ ಮತ್ತು ಸ್ಮೋಕ್ ಮಾಡೋರ್ಗು ಕೂಡ ಒಳ್ಳೆ ರಿಸಲ್ಟ್ ಇದೆ ಇದು. ಲಿಪ್ಪೆಲ್ಲ ಬ್ಲ್ಯಾಕ್ ಆದರೆ ಸ್ಮೋಕ್ ಮಾಡ್ತಾ ಮಾಡ್ತಾ ಇದು ಯೂಸ್ ಮಾಡೋದಲ್ಲ, ಸ್ಮೋಕ್ ಎಲ್ಲಾದರೂ ಡ್ರಾಪ್ ಮಾಡಿ ಲಿಪ್ ಬ್ಲ್ಯಾಕ್ ಆಗಿ ಪಿಗ್ಮೆಂಟ್ ಆಗಿದ್ದರೆ ಇದು ಯೂಸ್ ಮಾಡಿದರೆ ಮಾಶಾಲ್ಲ ಪಿಂಕ್ ಪಿಂಕ್ ಆಗ್ತದೆ. ನಾನು ಈಗ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿ ಒಂದು 4 ಡೇಸ್ ಆಯಿತು ಅಷ್ಟೇ. ಹಾಗೆ ಡೈಲಿ ಇದು ಹಾಕೋದು. ಮತ್ತು ಇದು ಹಾಕಿದ ಮೇಲೆ ಇದರ ಮೇಲೆ ಬೇಕಾದ್ರೆ ಲಿಪ್ಸ್ಟಿಕ್ ಬೇಕಾದರೂ ಹಾಕ್ಬೋದು, ಲಿಪ್ ಬಾಮ್ ಅಲ್ಲ. ಹಾಗೆ ಇಷ್ಟೇ ಗೈಸ್, ನಾನಿನ್ನೂ ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ನಮಾಜ್ ಮಾಡಿ ಸುಮ್ಮನೆ ಅವಳು ಹೇಳೋದು ಕಾಯ್ತಾ ಇದ್ದೇನೆ. ಶಂಜ ಅವಳು ಎದ್ಮೇಲೆ ನಾಷ್ಟ ಮಾಡಲಿಕ್ಕೆ ಒಂಥರ ಖುಷಿಯಾಗುತ್ತೆ, ಇಲ್ಲ ಅಂತ ಹೇಳಿದರೆ ನಾವು ಒಬ್ಬಳೇ ಮಾಡಬೇಕು. ಮತ್ತು ಸಲ್ಮಾನ್ ಅವರು ಎಲ್ಲ ಆಚೆ ಹೋಗಿದ್ದಾರೆ ಅಮ್ಮನ ಮನೆಗೆ. ನನಗೆ ಫೋನ್ ಮಾಡಿ ಕರೆದ್ರು, ಬಟ್ ನಾನು ಹೋಗಲಿಲ್ಲ, ಶಂಜ ಹೇಳಲಿಲ್ಲಲ್ಲ ಅಂತ ಹೇಳಿ. ಹಾಗೆ ಗೈಸ್, ಇವತ್ತು ವಿಷಯ ಏನಂತ ಹೇಳಿದರೆ, ಇದು ನೋಡಿ ಗೈಸ್, ನಾನು ಶಂಜನಿಗೆ ಇಲ್ಲಿ ಇಟ್ಟಿದ್ದೆಲ್ಲ, ಅವಳು ನನ್ನ ಹತ್ರ ಬಂದು ಅಮ್ಮಿ ನನ್ನ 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 ನಂಡ ಪೋಲೆ ಬೇ, ನಂಡ ಪೋಲೆ ಬೇ ಅಂತ ಇದು ಮಾಡ್ತಾ ಇದ್ಲು ಅವಳು ತಾನೆ. ಅಂದರೆ ನಾ ಇದು ಇಟ್ಟೆ ಅಲ್ಲ ನಾನು ಫಸ್ಟಿಗೆ, ಅದಕ್ಕೆ ಅವಳು ಈ ಥರ ಇಡಂತ. ಅದಕ್ಕೆ ಮತ್ತೆ ಅವಳಿಗೆ ಬೇಜಾರಾಗಿ ಅವಳು ಇದರಲ್ಲಿ ಈ ಥರ ಇಟ್ಟು ಎಂಥ ಖುಷಿ ಅಂದರೆ ಅವಳಿಗೆ, ವಾವ್ ನನ್ನ ಥರ ಇಟ್ಟು ಚಂದ ಕಾಂಡ ಚಂದ ಕಾಂಡ ಅಂತ ಮಾಡ್ತಾ ಇದ್ಲು. ಇನ್ನೀಗ ಎದ್ದ ಮೇಲೆ ವಾಪಸ್ ಉಂಟು. ಈಗ ಇಲ್ಲಿ ಈಗ ನೋಡಿ ವಾಪಸ್ ಕೇಳ್ತಾಳೆ, ನನಗೆ ಕೂಡ ಇಲ್ಲಿ ಇಡ ಅಂತ ಹೇಳ್ತಾಳೆ ನೋಡಿ. ಅವಳಿಗೆ ಖಾಲಿ ಹಿಂದೆ ಮಾತಾಡಿ ಜಾಸ್ತಿ ಬೇಡ ಅಂತ ಹೇಳಿ ಅಷ್ಟೇ. ರಾತ್ರಿಗೆ ಮಕ್ಕಳಿಗೆ ಥಂಡಿ ಆಗ್ತಂತ ಹೇಳ್ತಾರಲ್ಲ ಮೆಹಂದಿ ಇಟ್ಟರೆ, ಗೊತ್ತಿಲ್ಲ ನನಗೆ, ಅದಕ್ಕೋಸ್ಕರ ಮತ್ತೆ ಬೇಡ. ಮೊದಲೇ ಅವಳು ಸಪೂರ ಇದ್ದಾಳೆ, ಮತ್ತೆ ಇನ್ನು ಹುಷಾರಿಲ್ಲದೆ ಆಗೋದು ಬೇಡ ಅಂತೇಳಿ ಸ್ವಲ್ಪನೇ ಇಟ್ಟಿದ್ದು ನಾನು ಹಿಂದೆ. ತುಂಬ ಇಷ್ಟ ಮೆಹಂದಿ ಅಂದರೆ.
ಹಾಗೆ ಗೈಸ್, ಈಗ ನನ್ನ ಸಲ್ಮಾನ್ ಅವರೀಗ ಬರ್ತಾರೆ, ನಾನು ತೋರಿಸ್ತೇನೆ ಅವರದ್ದು ಡ್ರೆಸ್. ಅವ್ರು ಜಸ್ಟ್ ಈಗ ಸಿಂಪಲ್ ಆಗಿ ಒಂದು ನೈಟ್ ಪ್ಯಾಂಟ್, ಟೀ ಶರ್ಟ್ ಹಾಕಿದ್ದಾರೆ, ತೋರಿಸ್ತೇನೆ. ಅದು ಕೂಡ ಚೆನ್ನಾಗಿದೆ. ಅವರೆಷ್ಟು ಕ್ಯೂಟಾಗಿ ತೋರ್ತಿದ್ದಾರೆ ಅಂದರೆ, ಇವತ್ತು ಸ್ಪೆಷಲ್ ಫಸ್ಟ್ ಟೈಮ್ ನಾನು ನೋಡಿರೋದು. ಇಲ್ಲಿಗೆಲ್ಲ ಐನಿಂಗ್ ಮಾಡಿದ್ದಾರೆ ಗೈಸ್. ಅಂದರೆ ಫುಲ್ಲು ಒಂಥರ ರಫ್ ಇತ್ತು. ರಫ್ ಅದು ತುಂಬಾನೇ ರಫ್ ಅವ್ರದ್ದು. ಇಲ್ಲಿದು ಹೇರು ಹಾಗೆ, ತಲೆದು ಕೂಡ ಹಾಗೇನೆ. ಹಾಗೆ ತಲೆದು ಮತ್ತೆ ಅವ್ರು ಲಾಸ್ಟ್ ಟೈಮ್ ಅದು ಸ್ಟ್ರೈಟಿಂಗ್ ಮಾಡಿದಾಗ ನೀವು ನೋಡಿರ್ಬೋದು ಅವ್ರದ್ದು ಲಾಸ್ಟ್ ಟೈಮ್ದು ವೀಡಿಯೋಸ್ ಎಲ್ಲ ತುಂಬಾನೇ ಎಷ್ಟು ಚೆನ್ನಾಗಿತ್ತು. ಬಟ್ ಯಾವಾಗ ನಾನು ಲಾಸ್ಟ್ ಟೈಮ್ ಹಬ್ಬಕ್ಕೆ ನಾನು ಈ ಬೆಲೆಪೇರ್ನಲ್ಲಿರಬೇಕು, ನಾನು ನೀರಲ್ಲಿ ಆಟ ಆಡ್ಲಿಕ್ಕೆ ಅಂತ ವಾಟರ್ ಪಾರ್ಕಿಗೆ ಹೋಗಿದ್ದಲ್ಲ, ನೀವು ನೋಡಿರ್ಬೋದು ಬಾರ್ಕೂರಲ್ಲಿ ಒಳಗೆ. ಸೊ ಅದರ ಮೇಲೆ ಸಲ್ಮಾನ್ ಅವ್ರದ್ದು ಫುಲ್ ಹೇರ್ ಫಾಲ್ ಆಗಿ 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 ಇವಾಗ ಹೇರ್ ಸ್ವಲ್ಪ ಗ್ರೋತ್ ಆಗೋದಷ್ಟೇ. ಈಗ ಅಷ್ಟು ಹೇರ್ ಇಲ್ಲ, ಬಟ್ ಆದರೂ ಕೂಡ ಐನಿಂಗ್ ಮಾಡಿದ್ದಾರೆ. ನನಗೆ ಹೇರಿದ್ದು ಮಾಡಿದ್ದು ನನಗೆ ಇದಿರಲಿಲ್ಲ, ಬಟ್ ಇಲ್ಲಿ ಮಾಡಿದ್ದು ನಂಗೆ ಸಿಟ್ಟು ಬಂದಿತ್ತು, ಯಾಕೆ ಆ ಥರ ಮಾಡಿದ್ದು ಅಂತೇಳಿ ಬೈತಾ ಇದ್ದೆ. ಬಟ್ ಅವ್ರು ಈಗ ಇವಾಗ ಕಟ್ಟಿಂಗ್ಸ್ ಎಲ್ಲ ಮಾಡಿದ್ಮೇಲೆ ಚಂದ ತೋರ್ತದೆ. ಬಟ್ ಮಾಡಿ ಬಂದ ದಿವಸ, ಅಂದರೆ ಜಸ್ಟ್ ಐನಿಂಗ್ ಮಾಡಿ ಬಂದಿದ್ರಲ್ಲ, ಆವಾಗ ನನಗೆ ಇಷ್ಟನೇ ಆಗಲಿಲ್ಲ ಆಯಿತು. ಬಟ್ ಇವಾಗ ಚೆನ್ನಾಗಿ ಸೆಟ್ ಮಾಡಿ ಬಂದಿದ್ರಲ್ಲ, ಇವಾಗ ಚಂದ ತೋರ್ತದೆ ಮಾಶಾಲ್ಲ. ಹಾಗೆ ಗೈಸ್, ಇವತ್ತಿನ ವಿಷಯ ಇಷ್ಟೇ. ಮತ್ತು ಇದು ಲಿಪ್ ಬಾಮು, ಉಮ್ಮ ಉಮ್ಮ. ಮತ್ತು ಇದು ಲಿಪ್ ಬಾಮ್ ಯಾರಿಗೆಲ್ಲ ಬೇಕು, ಅಂದರೆ ಯಾರಿಗೆ ಯೂಸ್ ಮಾಡಬೇಕು ಅಂತ, ತುಂಬಾನೇ ಒಳ್ಳೆ ಉಂಟು. ನೀವು ಒಂದ್ಸಲ ಯೂಸ್ ಮಾಡಿ, ಸ್ಮೆಲ್ ಕೂಡ ಅಷ್ಟೇ. ಮತ್ತೆ ಎಲ್ಲ ಈ ಕೆಲವೊಂದು ಲಿಪ್ ಬಾಮಿಗೆ ಕಲರ್ ಎಲ್ಲ ಹಾಕ್ತಾರೆ, ಲಿಪ್ ಕಲರ್ ಸ್ವಲ್ಪ ತೋರ್ಲಿ ಅಂತ. ಬಟ್ ಇದರಲ್ಲಿ ಆ ಥರ ಏನಿಲ್ಲ, ನ್ಯಾಚುರಲ್ ಆಗಿ ಬರೀ ಲಿಪ್ ಬಾಮ್ ಅಷ್ಟೇ. ಹಾಗೆ ಗೈಸ್, ಯಾರಿಗೆಲ್ಲ ಬೇಕು, ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆಲ್ರೆಡಿ ನಾನು ಅವ್ರದ್ದೊಂದು ಶಂಖಪುಷ್ಪ ಸೋಪ್ ಅದರದ್ದೊಂದು ರೀಲ್ ಮಾಡಿ ಹಾಕಿದ್ದೇನೆ. ಅದರಲ್ಲಿ ಕೂಡ ಟ್ಯಾಗ್ ಮಾಡಿದ್ದೇನೆ ಗ್ಲೋ ಬ್ಯೂಟಿ ಅಂತ. ಇಲ್ಲ ಅಂತ ಹೇಳಿದ್ರೆ ಗ್ಲೋ ಬ್ಯೂಟಿ ಅಂತ ಸರ್ಚ್ ಮಾಡಿದ್ರು ಕೂಡ ಸ್ವಲ್ಪ ಸಿಗುತ್ತೆ. ರೀಸೆಂಟ್ಲಿ ಆಗಿ ಅವರು ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ಓಪನ್ ಮಾಡಿ ಅದಕ್ಕೆ ಹಾಕ್ತಿದ್ದದ್ದು. ಇಲ್ಲ ಅಂತ ಹೇಳಿದ್ರೆ ಹೀಗೇನೆ ವಾಟ್ಸಪ್ ಮುಖಾಂತರ ಎಲ್ಲ ಸೇಲ್ ಮಾಡ್ತಾ ಇದ್ರು ಅವರು. ಬಟ್ ಒಳ್ಳೆ ರಿಸಲ್ಟ್ ಇದೆ ಮತ್ತೆ ಒಳ್ಳೆ ಕಸ್ಟಮರ್ಸ್ ಕೂಡ ಇದ್ದಾರೆ ಮಾಶಾಲ್ಲ. ನಾನು ಡೈಲಿ ಅವ್ರದ್ದು ಸ್ಟೇಟಸ್ ನೋಡ್ತಾ ಇರ್ತೇನೆ. ಮತ್ತೆ ಮಾಶಾಲ್ಲ, ನನಗೂ ಕೂಡ ಪರ್ಸ್ನಲ್ ಆಗಿ ಅವ್ರದ್ದು ಸೋಪ್ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ನನಗೆ ಅವ್ರದ್ದು ಪ್ರಾಡಕ್ಟ್ ಎಲ್ಲ ತುಂಬಾ ಇಷ್ಟ ಆಗಿ ನಾನು ಮತ್ತೆ ವಾಪಸ್ ಅವ್ರ ಹತ್ರ ಸ್ಕ್ರಬ್, ಫೇಸ್ದು ಜೆಲ್, ಮತ್ತು ಶಂಜನಿಗೆ ನೋಡಿ, ಶಂಜನಿಗೆ ಶ್ಯಾಂಪು ಎಲ್ಲ ತರಿಸಿದ್ದೇನೆ. ಮತ್ತು ನಾನು ಸ್ಕ್ರಬ್ ತೋರಿಸ್ತೇನೆ, ವೇಟ್. ಇದು ಶಂಖಪುಷ್ಪ ವಾಲ್ನಟ್ ಸ್ಕ್ರಬ್, ಇಲ್ಲಿ ನೋಡಿ, ಯೂಸ್ ಮಾಡಿದ್ದೇನೆ ಅರ್ಧ. ಹಾಗೆ ಫೇಸ್ ಜೆಲ್ ಎಲ್ಲ ತರಿಸಿದ್ದೇನೆ ಗೈಸ್. ಫೇಸ್ ಜೆಲ್ ಅಂದರೆ ಈ ಏಜ್ ಆಗಿ ತೋರಬಾರ್ದು. ನಾನು ಯೂಸ್ ಮಾಡೋದಿಲ್ಲ ಫೇಸ್ ಜೆಲ್. ಯಾಕಂತೇಳಿದರೆ ಮಾಷಾಲ್ಲ ಅಲ್ಹಮ್ದುಲಿಲ್ಲ, ನನಗೆ ಸ್ಕಿನ್ ಮುಖಕ್ಕೆ ಎಂಥದ್ದು ಯೂಸ್ ಮಾಡೋದು ಇಷ್ಟ ಅಲ್ಲ. ಬಟ್ ನಾನು ತಂದಿರೋದು ನನ್ನ ಲೆಗ್ಗಿಗೆ. ನನ್ನ ಲೆಗ್ ಸ್ವಲ್ಪ ನನ್ನ ಅಜ್ಜಿಯ ಇದು ಬಂದಿರಬೇಕು ನನಗೆ. ಅಂದರೆ ನನ್ನ ಅಜ್ಜಿದು ಕಾಲು ಸೇಮ್ ನನ್ನ ಕಾಲು ಥರನೇ. ಸೊ ಮತ್ತೆ ಅದು ನೀರೆಲ್ಲ ಜಾಸ್ತಿ ಕುಡಲಿಲ್ಲ ಅಂದರೆ ಹೀಗೆ ಇರ್ತದೆ. ಅಂದರೆ ಅಷ್ಟು ಇದಲ್ಲ, ಬಟ್ ಒಂಥರ ಮಕ್ಕಳದ್ದು ಕಾಲು ಟೈಪ್ ಒಂಥರ ಸಾಫ್ಟ್ ಸಾಫ್ಟ್ ಟೈಪ್ ಇದು ಥರ ಆ ಟೈಪ್ ಇದೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಅದು ಇದಾಗಲಿ ಅಂತ ಹೇಳಿ, ಸ್ಕಿನ್ ಟೈಟ್ ಆಗಲಿ ಅಂತ ಹೇಳಿ ಕಾಲಿಗೆ ಮತ್ತು ಸಲ್ಮಾನ್ ಅವರಿಗೆ ಬೇಕಾದರೆ ಯೂಸ್ ಮಾಡಲಿ ಅಂತ ಹೇಳಿ ತರಿಸಿದ್ದು. ನನಗೆ ನಾನು ಫೇಸಿಗೆ ನಾನು ಯಾವುದು ಯಾರೇ ನನಗೆ ಎಂಥ ಪ್ರಾಡಕ್ಟ್ ಕಳಿಸಿದ್ದು ನಾನು ಫೇಸಿಗೆ ಅಪ್ಲೈ ಮಾಡಲಿಕ್ಕೆ ಹೋಗೋದೇ ಇಲ್ಲ ಗೈಸ್. ಹಾಗೆ ನನಗೆ ಏನಾದರೂ ಅದು ಅದೇ ನನಗೆ ಕಂಟಿನ್ಯೂ ಯೂಸ್ ಮಾಡ್ತೇನೆ ಅಂತ ಇದ್ದರೆ ಮಾತ್ರ ನಾನು ಯೂಸ್ ಮಾಡಿ ಹೇಳ್ತೇನೆ. ಸುಮ್ಮನೆ ನಾನು ಸುಮ್ಮನೆ ಹೇಳಿ ಜನರಿಗೆ ಇದು ಮಾಡಲಿಕ್ಕೆ ಹೋಗೋದಿಲ್ಲ. ಮತ್ತು ನಮ್ಮದು ಇವರದ್ದು ಉಂಟಲ್ಲ, ಯಾರ್ದು, ಗ್ಲೋ ಬ್ಯೂಟಿ ಅವ್ರದ್ದು ಪ್ರೊಫೈಲಲ್ಲಿ ಈ ಥರ ಇದೆ, ಗ್ಲೋ ಬ್ಯೂಟಿದು ಸಿಂಬಲ್ ಲೋಗೋ ಒಂದಿದೆ, ಅದು ನೋಡಿ ನೀವು ಫಾಲೋ ಮಾಡಿ. ಒಂದು 200 300 ಒಳಗೆ ಫಾಲೋವರ್ಸ್ ಇದ್ದಾರೆ. ರೀಸೆಂಟ್ಲಿ ಅವರು ಇದು ಕ್ರಿಯೇಟ್ ಮಾಡಿರೋದು ಅಷ್ಟೇ. ಜಾಸ್ತಿ ಇನ್ಸ್ಟಾಗ್ರಾಮ್ ಆ ಥರದಲ್ಲಿ ಆ್ಯಕ್ಟಿವ್ ಇರಲಿಲ್ಲ ಅವರಿದ್ದದ್ದು, ಬರೀ ವಾಟ್ಸಪ್ ಮುಖಾಂತರನೇ ಕಸ್ಟಮರ್ಸಿಗೆಲ್ಲ ಹ್ಯಾಂಡಲ್ ಮಾಡ್ತಾ ಇದ್ರು. ಹಾಗೆ ಹಾಗೆ ಏನಂತ ಹೇಳಲಿಕ್ಕೆ ಹೋಗಿದ್ದು, ಅವ್ರದ್ದು ಶಂಖಪುಷ್ಪದ ಸೋಪು ಮತ್ತು ಇದು ಸೋಪು ಕ್ರೀಮು ಮತ್ತು ತುಂಬ ಜನ ತುಂಬ ಒಳ್ಳೆ ಒಳ್ಳೆ ಕ್ರೀಮ್ ಇದೆ, ಟೂಟಿ ಫ್ರೂಟಿ ಅಂತ ತುಂಬ ಇದೆ. ಬಟ್ ನನಗೆ ಒಂದು ಶಂಖಪುಷ್ಪದ ಕ್ರೀಮ್ ಉಂಟ ತುಂಬ ಜನ ಹೇಳಿದ್ದಾರೆ. ಅಂದರೆ ಈ ವೈಟ್ನಿಂಗ್ ಕ್ರೀಮ್ ಯೂಸ್ ಮಾಡ್ತಾ ಇದ್ದವರಿಗೆ ಶಂಖಪುಷ್ಪದ ಕ್ರೀಮ್ ಹಿಡಿಯೋದಿಲ್ಲ. ಯಾಕಂತ ಹೇಳಿದರೆ ಆಲ್ರೆಡಿ ಸೆಟ್ ಆಗಿರ್ತಾರೆ, ವೈಟ್ನಿಂಗ್ ಕ್ರೀಮಿಗೆ ಆಲ್ರೆಡಿ ಸೆಟ್ ಆಗಿರ್ತಾರೆ. ಹಾಗಾಗಿ ಶಂಖಪುಷ್ಪದ ಆರ್ಗ್ಯಾನಿಕ್ ಕ್ರೀಮ್ ಹಿಡಿಸೋದಿಲ್ಲ. ಆರ್ಗ್ಯಾನಿಕ್ ಕ್ರೀಮ್ ಹಿಡಿಸೋದು ಯಾರಿಗೆ ಅಂದರೆ ವೈಟ್ನಿಂಗ್ ಕ್ರೀಮ್ ಯೂಸ್ ಮಾಡದೇ ಇರ್ತಾರಲ್ಲ, ಸೊ ಅಂಥವ್ರದ್ದು ಫೇಸಲ್ಲಿ ಏನಾದರೂ ಕಲೆ ಇದ್ದರೆ, ಪಿಗ್ಮೆಂಟ್ ಇದ್ದರೆ, ಮತ್ತು ಬ್ಲ್ಯಾಕ್ ಮಾರ್ಕ್ಸ್, ಪಿಂಪಲ್ಸ್, ಮತ್ತು ಸ್ವಲ್ಪ ಲೈಟಾಗಿದ್ದರೆ ಸ್ವಲ್ಪ ಅದರಲ್ಲಿ ಒಳ್ಳೆ ಕಲರ್ಸ್ ಬರ್ತದೆ. ಬಟ್ ಲೇಟ್ ರಿಸಲ್ಟ್ ಆದರೂ ಕೂಡ ಚೆನ್ನಾಗಿದೆ. ತುಂಬ ಫೀಡ್ಬ್ಯಾಕ್ ನೋಡ್ತೇನೆ ಅವ್ರದ್ದು. ನನಗೂ ಕೂಡ ನಾನು ಹೇಳಿದೆ, ನನಗೂ ಕೂಡ ತರಿಸ್ಬೇಕಂತ. ಇನ್ಶಾಲ್ಲ ನಾನು ತರಿಸಿದರೆ ನಾನು ನಿಮಗೂ ಕೂಡ ಅದು ವೀಡಿಯೋ ಮಾಡಿ ಹೇಳ್ತೇನೆ ಏನು ಏನು ವಿಷಯ ಅಂತ ಹೇಳಿ. ಬಟ್ ನಾನು ಫೇಸಿಗೆ ಏನು ಹಾಕ್ಲಿಕ್ಕೆ ಹೋಗೋದಿಲ್ಲ ಗೈಸ್. ಮೊದಲೆಲ್ಲ ಯೂತ್ ಫೇಸ್, ಸ್ಕಿನ್ನಿ ತುಂಬ ಆ ಥರದ್ದೆಲ್ಲ ಕ್ರೀಮ್ ಯೂಸ್ ಮಾಡ್ತಾ ಇದ್ದೆ. ಬಟ್ ಇವಾಗ ನಿಜ ಹೇಳ್ತೇನೆ, ನಾನು ನಿಮಗೆ ಬೇಕಾದರೆ ನಾನು ತೋರಿಸ್ತೇನೆ. ಇವಾಗ ನಾನು ಯೂಸ್ ಮಾಡ್ತಿರೋದು ನೋಡಿ, ಈಗ ಒಂದು ಬಾಟ್ಲಿ ಖಾಲಿಯಾಗಿ ಇನ್ನೊಂದು ಬಾಟಲ್ ಕೂಡ ತರಿಸಿದ್ದೇನೆ. ಸಿರಮು ಮತ್ತು ಹಾಗೆ ನನ್ನದೊಂದು ನನ್ನ ಫೇವ್ರೆಟ್ ಸನ್ಸ್ಕ್ರೀನು, ಮತ್ತು ನಾನು ಬಿತ್ತು ಹಾಗೆ ನಾನು ಟೋನರ್ ಇದು, ಮತ್ತು ಸೆಟಪ್ ಅವ್ರದ್ದು ಮಾಯಿಶ್ಚರೈಸರ್. ಅದು ಬಿಟ್ಟು ಮತ್ತೆ ಏನು ಕೂಡ ಯೂಸ್ ಮಾಡೋದಿಲ್ಲ ಗೈಸ್. ಯಾಕಂತ ಹೇಳಿದರೆ ನನಗೆ ನನ್ನದು ಸ್ಕಿನ್ ಉಂಟಲ್ಲ, ನಾನು ಇವಾಗಲ್ಲ, ನಾನು 17 ಏಜ್ ಇರುವಾಗ ನಾನು ಸ್ಟಾರ್ಟ್ ಮಾಡಿದ್ದೇನೆ. ಎಲ್ಲ ಟೈಪಿದು ಕ್ರೀಮ್, ಎಲ್ಲ ಟೈಪಿದು ಕ್ರೀಮ್ ಹಾಕ್ತಾ ಇದ್ದೆ. ಈಗ ಒಬ್ಬರು ಒಂದು ಕ್ರೀಮ್ ಹೇಳಿದರೆ ಅದು ತರಿಸೋದು, ಇನ್ನೊಬ್ಬರು ಇನ್ನೊಂದು ಕ್ರೀಮ್ ಹೇಳಿದರೆ ಅದು ತರಿಸೋದು. ಸೊ ತುಂಬ ಆ ಥರ ವಿಚಿತ್ರ, ಆ ಥರ ಹಾಕಿ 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 ಉಂಟಲ್ಲ, ಇವಾಗ ನನ್ನ ಸ್ಕಿನ್ ಯಾವುದೇ ಕ್ರೀಮ್ ಹಾಕಿದರೂ ಕೂಡ ಪೀಲ್ ಆಗುತ್ತೆ. ಅಂದರೆ ಸ್ಕಿನ್ ಬರ್ನ್ ಆಗಿ ಚರ್ಮ ಎಲ್ಲ ಎದ್ದು ಎದ್ದೆದ್ದು ತೋರ್ತದೆ. ಸೊ ಯಾರಿಗೆ ಬೇಕು ಗೈಸ್? ಮುಖ ಚೆನ್ನಾಗಿದ್ರೆ ಸಾಕು. ನ್ಯಾಚುರಲ್ ಆಗಿನೇ ನಾವು ಉಂಟಲ್ಲ ಗ್ಲೋ ಬರ್ತೇವೆ. ನಾವು ಸರಿ ನೀರು ಕುಡ್ದು, ಸ್ವಲ್ಪ ಈ ಕ್ಯಾರೆಟ್, ಬೀಟ್ರೋಟ್ ಅದರದ್ದೆಲ್ಲ ಜ್ಯೂಸು ಮತ್ತು ಸ್ವಲ್ಪ ಹೆಲ್ತಿಯಾಗಿ ಸ್ವಲ್ಪ ಏನಾದರೂ ಮೇಂಟೈನ್ ಮಾಡ್ತಾ ಇದ್ದರೆ ನಮಗೆ ನ್ಯಾಚುರಲ್ ಗ್ಲೋ ಬರುತ್ತೆ. ಮತ್ತು ಈ ಥರ ಇದು ಈ ಸಿರಮಿಂದ ನನಗೆ ಒಳ್ಳೆ ಗ್ಲೋ ಸಿಗುತ್ತೆ. ಮತ್ತು ಸನ್ಸ್ಕ್ರೀನ್ ಮತ್ತು ಟೋನರ್ ಮತ್ತು ಮಾಯ್ಶ್ಚರೈಸರ್ ಡೈಲಿ ಹಾಕೋದಿಲ್ಲ, ಯಾವಾಗಾದರೂ ಒಂದ್ಸತಿ ಹಾಕ್ತೇನೆ. ಸೊ ಹಾಗೆ ಹಾಗೆ ವಿಷಯ ಗೈಸ್. ಸೊ ಹಾಗೆ ನಾನು ಹೇಳಿದ್ದು. ಅಯ್ಯೋ ಗೈಸ್, ಆಲ್ರೆಡಿ 10 ಇದಾಗಿದೆ. ಇನ್ನು ಇನ್ಶಾಲ್ಲ 10 ಮಿನಿಟ್ಸ್ ಆಗಿದೆ. ಮತ್ತೆ ಜಾಸ್ತಿ ಲೆಂತ್ ಆದರೆ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೂ ತುಂಬ ಟೈಮ್ ತಗೊಳ್ತದೆ. ಸೊ ಅದಕ್ಕೋಸ್ಕರ ಇನ್ನೊಂದು 5-10 ನಿಮಿಷದ ವೀಡಿಯೋ ಡ್ರೆಸ್ ಎಲ್ಲ ಹಾಕಿ ಆದಮೇಲೆ ಮತ್ತೆ ಅಮ್ಮನ ಮನೆಗೆ ಹೋಗೋದು ಒಂಚೂರು ಮಾಡಿ ತೋರಿಸ್ತೇನೆ. Okay guys, take care all. ಎಲ್ಲರೂ ಖುಷಿ ಖುಷಿಯಿಂದ ಹಬ್ಬ ಸೆಲೆಬ್ರೇಟ್ ಮಾಡಿ ಮಾಡ್ತೀರಾ ಇನ್ಶಾಲ್ಲ. ಈ ವ್ಲಾಗ್ ಬರುವಾಗ ಲೇಟ್ ಆಗುತ್ತೆ, ಸೊ ಅದಕ್ಕೋಸ್ಕರ. ಓಕೆ, ಇನ್ಶಾಲ್ಲ, ಟೇಕ್ ಕೇರ್, ಮತ್ತೆ ಸಿಗುವ. ಸಲ್ಮಾನ್ ಅವರು ಸೆಕೆ ಆಗ್ತದೆ ಅಂತ ಹೇಳಿ ತುಂಬಾ ಇದು ಮಾಡ್ತಾ ಇದ್ರು. ಡ್ರೆಸ್ ಹಾಕ್ಲಿಕ್ಕೆ ಕೇಳಲಿಲ್ಲ, ಬಟ್ ನಾನು ಫೋರ್ಸ್ ಮಾಡಿ ಹಾಕಿಸಿದ್ದು. ಹಾಗೆ ಗೈಸ್, ನಾನು ಫ್ರೆಶ್ ಆಗಿ ಜಸ್ಟ್ ನೈಟ್ ಡ್ರೆಸ್ ಹಾಕಿ ಇವಾಗ ಬ್ರೇಕ್ಫಾಸ್ಟ್ ಮಾಡಲಿಕ್ಕೋಸ್ಕರ ರೆಡಿ ಆಗ್ತಾ ಇದ್ದೇನೆ. ನನ್ನದು ಆ ಕಡೆ ಕಬಟ್ ನೋಡಬೇಡಿ, ಫುಲ್ ನನ್ನದೇ ಐಟಮ್ಸ್ ಎಲ್ಲ ಫುಲ್ಲಾಗಿ ಹೋಗಿದೆ ಆ ಸೈಡು. ಸೊ ಗೈಸ್, ಹಾಗೆ ವಿಷಯ. ಹಾಗೆ ನಾವು ಫೈನಲಿ ನಾನು ಊರಿಗೆ ಹೊರಟಿದ್ದು ಗೈಸ್. ಹಾಗೆ ಇದು ತನ್ನಿ ಕೊಡಿ. ಹಾಗೆ ಗೈಸ್, ಫಸ್ಟಿಗೆ ಇದು ನಾನು ಜಸ್ಟ್ ಬುರ್ಕ ಹಾಕಲಿಲ್ಲ ಈಗ. ಅಂದರೆ ನಾನು ಅಲ್ಲಿ ಸಲ್ಮಾನ್ ಅವ್ರದ್ದು ಬ್ರದರ್ದು ಹೋಮ್ ಹತ್ರ, ನಮ್ಮ ಮನೆ ಹತ್ರನೇ. ಸೊ ಅಲ್ಲಿಗೊಂಚೂರು ಹೋಗಿ ಬರುವ ಅಂತ ಹೇಳಿ. ಪೆರ್ನಲ್ ದಿವಸ ಹಾಗೆ ಅಲ್ಲ ಗೈಸ್, ಅಣ್ಣ ತಮ್ಮಂದಿರ ಮನೆಗೆಲ್ಲ ಹೋಗಬೇಕಲ್ಲ, ಒಳ್ಳೇದಲ್ಲ. ಸೊ ಹಾಗೆ ಪಿರ್ಸಪಾಡ್. ಓಕೆ, ಹಾಗೆ ಗೈಸ್, ಫೈನಲಿ ಹೂವೆಲ್ಲ ತಗೊಂಡು ನನ್ನ ಆಂಟಿ ಮನೆಗೆ ರೀಚ್ ಆಗಿ ಶಂಜ ಡ್ರೆಸ್ ಕೂಡಲೇ ಚೇಂಜ್ ಮಾಡಿ ಆಂಟಿ ತೆಗೆದುಕೊಟ್ಟಿದ್ದ ಡ್ರೆಸ್ ಹಾಕಿ ಆಯಿತು. ಹಾಗೆ ಸಲ್ಮಾನ್ ಅವರಂತೂ ಸೆಕೆ ಆಗುತ್ತೆ, ಸೆಕೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಹಾಗೆ ಫೈನಲಿ ನಂದು ಒಂದು ಡ್ರೆಸ್ ತೋರಿಸುವ ಅಂತ ಹೇಳಿ ನಾನು ಕೂಡ ಇಲ್ಲಿ ಡ್ರೆಸ್ ತೋರಿಸ್ತಾ ಇದ್ದೇನೆ ಗೈಸ್. ಇದು ನನ್ನದು ಪೆರ್ನಲ್ಗೆ ನಾನು ತಗೊಂಡಿದ್ದು ಸೆಕೆಂಡ್ ಡ್ರೆಸ್. ಫಸ್ಟ್ ಡ್ರೆಸ್ ನಾನು ಹಾಕಲಿಲ್ಲ, ಸ್ವಲ್ಪ ಅದೇನೋ ಫಿಟ್ ಆಗ್ತಾ ಉಂಟು ನಂದು. ಇಲ್ಲಾಂದರೆ L size dress. So ಯಾಕೆ ಗೊತ್ತಿಲ್ಲ, ಅದು ಫಿಟ್ ಆಗ್ತಾ ಉಂಟು. ಸೊ ಹಾಗಾಗಿ ಅದು ಸುಮ್ಮನೆ ಅಲ್ಲಿ ವೇಸ್ಟ್ ಆಯಿತು, ಸಪುರದಾಗ ಹಾಕುವ ಅಂತ ಹೇಳಿ. ಹಾಗೆ ನಾವಿಲ್ಲಿ ಜಸ್ಟ್ ಫೋಟೋ ಶೂಟಿಗೆ ಅಂತ ಬಂದಿದ್ವಿ. ಫೋಟೋಸ್ ಎಲ್ಲ ಶೂಟ್ ಮಾಡಿ ಹಾಗೆ ಅಲ್ಲಿಂದ ಸೀದಾ ಮಲ್ಪೆ ಬೀಚ್ಗೆ ಹೋದ್ವಿ. ಮಲ್ಪೆ ಬೀಚಲ್ಲಿ ಫುಲ್ ಕ್ರೌಡ್ ಇತ್ತು ಗೈಸ್. ಹಾಗೆ ನಾವೆನ್ಸಿದ್ದು ಪೆರ್ನಲ್ ದಿವಸ ಯಾರು ಇರುವುದಿಲ್ಲ ಅಂತ ಹೇಳಿ, ಬಟ್ ನೋಡಿದರೆ ಪೆರ್ನಲ್ ದಿವಸನೇ ಫುಲ್ ರಶ್ ಇತ್ತು. ಸೊ ಹಾಗೆ ಅಲ್ಲಿಗೆ ಸ್ವಲ್ಪ ಹೋಗಿ ಮಕ್ಕಳಿಗೋಸ್ಕರ ಹೋಗಿದ್ದು. ಹಾಗೆ ಅಲ್ಲೆಲ್ಲ ನೋಡ್ತಾ ಎಲ್ಲ ಸ್ವಲ್ಪ ಇಲ್ಲಿ ಕೂತ್ಕೊಳ್ಳುವ ಅಂತ ಹೋಗಿದ್ದು, ಕುರ್ಸಿಟ್ಟಿದ್ರಲ್ಲ ಅಂತ. ಇಲ್ಲಿ ನೋಡಿದರೆ ಎಷ್ಟು, ₹50 per person, 150 ಅಷ್ಟು ಹೇಳಿದಾಗೆ ಇತ್ತು. ಅಷ್ಟು ದುಡ್ಡು ಕೊಟ್ಟು ಅಲ್ಲಿ ಕೂತ್ಕೊಳ್ಳೋದು ಬದಲು ಆಚೆ ಈಚೆ ಹೋಗಿ ಎಂಜಾಯ್ ಮಾಡುವಂತ ಹೇಳಿ ಸೀದಾ ಹೋದ್ವಿ. ಹಾಗೆ ಗೈಸ್, ಸಣ್ಣ ಒಂದು ಕ್ಲಿಪ್ ನಮ್ಮದೊಂದು ಹೀಗೆ ತೆಗೆದಿದ್ದು ಗೈಸ್. ಹಾಗೆ ಹಾಗೆ ಗೈಸ್, ಆಚೆ ಎಲ್ಲ ತುಂಬ ಜನ ಎಲ್ಲ ಇದ್ದಿದ್ರಲ್ಲ, ಸೊ ಆಚೆ ಹೋಗುವ ಅಂತ ಹೇಳಿ ಹೋದ್ವಿ. ಅಲ್ಲಿಗೆ ಹೋಗುವಾಗ ಗೈಸ್ ಇಷ್ಟು ರಶ್ ಇತ್ತು, ಆಟ ಆಡ್ತಾ ಎಲ್ಲ ಇದ್ರು. ಹಾಗೆ ಅಲ್ಲಿಂದ ಮತ್ತೆ ಸ್ವಲ್ಪ ಆಚೆ ಹೋಗುವಾಗ ಆಡಿಟ್ಟಿದ್ರು. ನನ್ನ ಶಂಜ ಎಂತ ಡ್ಯಾನ್ಸ್, ಫುಲ್ ಡ್ಯಾನ್ಸ್ ಗೈಸ್.
ಹಾಗೆ ಗೈಸ್, ಡ್ಯಾನ್ಸ್ ಮಾಡ್ತಾ ಮಾಡ್ತಾ ನಾವು ಮತ್ತೆ ಅಲ್ಲೆಲ್ಲ ಆಟ ಆಡಲಿಕ್ಕೆಲ್ಲ ತುಂಬಾ ಇದೆಲ್ಲ ಇತ್ತು ಅಲ್ಲ, ಸೊ ಹಾಗೆ ಆಟ ಆಡುವ ಅಂತೇಳಿ ಅನಿಸ್ತು ನನಗೆ. ನಾನಂದರೆ ಫಸ್ಟ್ ಟೈಮ್ ಮಲ್ಪೆ ಬೀಚಿಗೆ ಹೋಗುವ. ಲಾಸ್ಟ್ ಟೈಮ್ ಒಂದ್ಸತಿ ಒಂದರಲ್ಲಿ ಮಾತ್ರ ಕೂತ್ಕೊಂಡಿದ್ದೆ, ಬಟ್ ಈ ಟೈಮ್ ಸ್ವಲ್ಪ ಎರಡು ಮೂರರಲ್ಲಿ ಕೂತ್ಕೊಂಡು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ನನಗೆ ಇದು ಸ್ವಲ್ಪ ಇಷ್ಟ, ಬಟ್ ಮಕ್ಕಳೆಲ್ಲ ಇದ್ರೆ ಜಾಸ್ತಿ ಅವ್ರು ಸ್ಪೀಡ್ ಮಾಡೋದಿಲ್ಲ. ಆದರೂ ಓಕೆ, ನನ್ನ ಆಂಟಿ ಮಗಳಿಗೋಸ್ಕರ ನಾನು ಇದರಲ್ಲೆಲ್ಲ ಕೂತ್ಕೊಂಡು ಎಂಜಾಯ್ ಮಾಡಿದೆ. ಅಂದರೆ ಆ ಮಕ್ಕಳು ನಾವು ಅಪರೂಪ ಹೊರಗಡೆ ಬರುವುದೇ. ಸೊ ಹಾಗೆ ಹಾಗೆ ಗೈಸ್, ಫೈನಲಿ ತುಂಬಾ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ.
ಹೋಗಲ್ಲ, ಬೂ ಅವಡ ಬೈತು ಹೋಗ ಅವಲ್ಲ. ಇದಕ್ಕೋಸ್ಕರ ಪೋಯ್ಡೆ ಮಾಲೆ.
ಶಂಜ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ನಿಂಡೆಲ್ಲಿ ಕಿಲಿಲಿ ಪಟ್ರ ಬೀಳೋದಿಲ್ಲಲ್ಲ. ಹಾಗೆ ಇಲ್ಲಿ ನನ್ನ ಶಂಜನನ್ನು ಕೂಡ ಆಟಾಡಿಸಿದೆ. ಅವಳು ತುಂಬಾನೇ ಇದು ಹಠ ಮಾಡ್ತಿದ್ಲು, ಅದರಲ್ಲಿ ಕೂತ್ಕೊಳಿಸು, ಇದರಲ್ಲಿ ಕೂತ್ಕೊಳಿಸು ಅಂತೇಳಿ. ಮತ್ತೆ ಅಲ್ಲಿ ಅವಳನ್ನು ಕೂತ್ಕೊಳ್ಳಿಸುವ ಹಾಗೆ ಏನೂ ಇಲ್ಲ, ಅವಳು ಸಣ್ಣಲ್ಲ. ಸೊ ಹಾಗೆ ನಾವು ಇದರಲ್ಲಿ ಕೂತ್ಕೊಳಿಸಿದ್ವಿ, ಇದರಲ್ಲಿ ಏನಾಗೋದಿಲ್ಲ ಅಂತ ಹೇಳಿ ಸಣ್ಣ ಸಣ್ಣ ಮಕ್ಕಳೆಲ್ಲ ಕೂತ್ಕೊಂಡಿದ್ರು. ಹಾಗೆ ಸಂಜನಿಗೆ ಕೂಡ ತುಂಬಾನೇ ಖುಷಿ ಆಯಿತು. ಮತ್ತೆ ನಾನು ಯಾವುದ್ರಲ್ಲಿ ಕೂತ್ಕೊಳ್ತೇವಲ್ಲ ಅದರಲ್ಲಿ ಬಂದು ಕೂತ್ಕೊಳ್ತಾಳೆ ಗೈಸ್. ನನ್ನ ಮಗಳು ಮಾಷಾಲ್ಲ ತುಂಬ ಡೇರಿಂಗ್ ಇದೆ ಅವಳಿಗೆ, ಮಾಷಾಲ್ಲ. ಹಾಗೆ ಗೈಸ್, ಇದರಲ್ಲಿ ಕೂಡ ನನ್ನ ಶಂಜ ಇದ್ದಿದ್ಲು ನನ್ನ ಜೊತೆ. ನಾನು, ಶಂಜ ಮತ್ತು ಆಂಟಿ ಮಗಳು ಮೂರು ಜನ ಒಟ್ಟಿಗೆ ಕೂತ್ಕೊಂಡಿದ್ವಿ. ಹಾಗೆ ಹಾಗೆ ಗೈಸ್, ಅಲ್ಲಿಂದ ಸೀದಾ ಉಪ್ಪೆಲ್ಲ ಹಾಕಿದ್ದೆಲ್ಲ ತಿಂದು, ಐಸ್ ಕ್ರೀಮ್ ಎಲ್ಲ ತಿಂದು, ಹಾಗೆ ಗೈಸ್ ಚಾರ್ಮುರಿ ಎಲ್ಲ ಪಾರ್ಸಲ್ ತಗೊಂಡು ಮತ್ತೆ ಸೀದಾ ಮನೆಗೆ ಹೋಗೋದು. ಮನೆಗೆ ಹೋದ್ಮೇಲೆ ನಮ್ಮ ಸಲ್ಮಾನವರ ಅವಸ್ಥೆ ನೋಡಿ ಅಂತೆ, ಕೋಲ್ಡ್ ಡ್ರಿಂಕ್ಸ್ ಕುಡಿತಾ ಇದ್ದಾರೆ ಗೈಸ್ ಕೂತ್ಕೊಂಡು. ಅಷ್ಟೊಂದು ಟೈರ್ಡ್ ಆಗಿದೆ. ಸೊ ಇನ್ನು ನೆಕ್ಸ್ಟ್ ಸಿಗುವ. Hello guys, good morning guys. ಏನು ವಿಷಯ ಅಂತ ಹೇಳಿದರೆ, ಎಸ್ಟರ್ಡೇ ನಾವು ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ಎಸ್ಟರ್ಡೇ ಬೀಚಿಗೆಲ್ಲ ಹೋಗಿ ಬಂದು ತುಂಬಾ ಟೈರ್ಡ್ ಆಗಿತ್ತು. ಆ್ಯಕ್ಚುಲಿ ಬೀಚಿಗೆ ಹೋಗುವವರೇ ಅಲ್ಲ, ಮಕ್ಕಳಿಗೋಸ್ಕರ ಹೋಗಿದ್ದು. ಅಂದರೆ ಪಾಪ ಮಕ್ಕಳಿಗೆ ಒಂದು ಆಸೆ ಇರುತ್ತಲ್ಲ, ಎಲ್ಲಿಗೂ ಹೋಗುದಿಲ್ಲ ನನ್ನ ಆಂಟಿ ಮಕ್ಕಳು. ಇವಾಗ ಇವಾಗ ಪಾಪ ಸ್ವಲ್ಪ ಎಲ್ಲ ಎಲ್ಲ ಹೋಗ್ಲಿಕ್ಕೆ ಇದು ಮಾಡಿದ್ದಾರೆ. ಅಂದರೆ ಮೊದಲೆಲ್ಲ ಎಲ್ಲಿಗೆ ಹೋಗ್ತಿರ್ಲಿಲ್ಲ, ಡ್ರೆಸ್ ಹಾಕೋದು ಮನೆ ಹತ್ರ ಆಚೆ ಈಚೆ ಅಜ್ಜಿ ಮನೆಗೆಲ್ಲ ಹೋಗಿ ಬರೋದು ಅಷ್ಟೇ. ಬಟ್ ಇವಾಗೆಲ್ಲ ಸ್ವಲ್ಪ ಅವರು ದೊಡ್ಡದಾಗ್ತಾ ಬಂದಾಗ ಅವ್ರಿಗೆ ಕೂಡ ಆಸೆ ಆಗುತ್ತಲ್ಲ, ಆಚೆ ಹೋಗ್ಬೇಕು ಈಚೆ ಹೋಗ್ಬೇಕಂತೇಳಿ. ಸೊ ಹಾಗೆ ಮತ್ತು ಮಕ್ಕಳ ಖುಷಿ ಅಲ್ಲ ನಮಗೆ ಅಷ್ಟೇ, ಮತ್ತು ಬೇರೆ ಎಂತ ಬೇಡ, ಎಲ್ಲಿಗೆ ಹೋಗುದು ಅಲ್ಲಿ ಇಲ್ಲಿ ಅಂತೆಲ್ಲ ಹೇಳಿ. ಅದಕ್ಕೆ ಮತ್ತು ಮಕ್ಕಳ ಖುಷಿಗೋಸ್ಕರ ನಾವು ಮಲ್ಪೆ ಬೀಚಿಗೆ ಹೋಗುವ ಅಂತ ಹೇಳಿದ್ರು, ಅಲ್ಲಿಗೆ ಹೋಗಿದ್ದು. ಮತ್ತು ನನಗೆ ನಿಜ ಹೇಳ್ತೇನೆ, ತುಂಬಾ ಕ್ರೌಡ್ ಇತ್ತು. ನಮಗೆ ಕ್ರೌಡೆಲ್ಲ ಇದ್ರೆ ಇಷ್ಟ ಅಲ್ಲ.
ಸೊ ಹಾಗೆ ಹಾಗೆ ಗೈಸ್, ಮಾಶಾಲ್ಲ ಹೋಗಿ, ಅಂದರೆ ಹೋಗುವಾಗಲೇ ನಿದ್ದೆ ನಮ್ಗೆ ತುಂಬ. ಬೆಳಗ್ಗೆನೂ ಬೇಗ ಎದ್ದಿದ್ದೆ ಅಲ್ಲ ನಿನ್ನೆ. ಸೊ ನಿದ್ದೆಯಿಂದನೇ ಮತ್ತು ನನ್ನ ಒಂದು ಚಪ್ಪಲ್ ಕೂಡ ಹಾಗೆ ತುಂಬ ಹೇಳಿತ್ತಲ್ಲ, ಅದು ತೆಗೆದು ಮತ್ತು ಅಮ್ಮಂದು ಚಪ್ಪಲ್ ನಾನು ಹಾಕ್ಕೊಂಡು ಹೋಗಿದ್ದು. ಹಾಗಾಗಿ ತುಂಬಾ ಕಂಫರ್ಟ್ ಇತ್ತು. ಇಲ್ಲ ಅಂತ ಹೇಳಿದರೆ ಕಾಲು ನೋವಲ್ಲಿ ಅಲ್ಲೇ ಅಲ್ಲೇ ಮರ್ತಾ ಕೂತ್ಕೊಳ್ತಿದ್ನೆ ನಾನು. ಸೊ ಹಾಗೆ ಹಾಗೆ ಗೈಸ್, ಫೈನಲಿ ಮಾಶಾಲ್ಲ ಹೋಗಿ ತುಂಬಾ ಖುಷಿ ಆಯಿತು. ಬೀಚ್ ಹತ್ರ ತುಂಬ ಜನ ಮಾತಾಡಿಸಿದ್ರು, ತುಂಬಾ ಖುಷಿ ಆಯಿತು. Thank you so much. ಹಾಗೆ ಮತ್ತೆ ಸ್ವಲ್ಪ ಅಲ್ಲಿ ಏನು ತಿನ್ನಲಿಕ್ಕೆಲ್ಲ ಹೋಗಲಿಲ್ಲ. ಲಾಸ್ಟ್ ಟೈಮ್ ನಾನು ಹೇಳಿದೆ, ಮಲ್ಪೆ ಬೀಚಲ್ಲಿ ಫಿಶ್ ಎಲ್ಲ ತಿನ್ನಲಿಕ್ಕೆಲ್ಲ ಅಷ್ಟು ಇದೆಯಲ್ಲ. ಸೊ ಎಲ್ಲ ಬದಿ ಒಂದು ಥರ ಇರುವುದಿಲ್ಲ. ಬಟ್ ನಾವು ತಿಂದಲ್ಲಿ ಮಾತ್ರ ಲಾಸ್ಟ್ ಟೈಮ್ ನಮಗೆ ಎಷ್ಟು ಕಂಫರ್ಟಬಲ್. ಫಿಶ್ ಚೆನ್ನಾಗಿತ್ತು, ಬಟ್ ಪ್ರಾನ್ಸ್ ನಮ್ಗೆ ಇಷ್ಟ ಅದೇ ಅಲ್ಲ, ಪ್ರಾನ್ಸ್, ಬೊಂಡೋಸ್ ಅದೆಲ್ಲ ನಮಗೆ ತುಂಬ ಇಷ್ಟ. ಸೊ ಅದೇ ಅಲ್ಲಿ ಅಷ್ಟು ಕರೆಕ್ಟಾಗಿ ಸಿಗುವುದಿಲ್ಲ, ಎಲ್ಲ ಮಸಾಲೆನೇ ಇರೋದು ಮತ್ತು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ತಾರೆ. ಅದು 200 ರುಪೀಸಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ ತಿಂದದ್ದು. ಸೊ ಆ ಥರ ಇರುತ್ತೆ. ಹಾಗೆ ಗೈಸ್, ಫೈನಲಿ ನಾವು ಇವಾಗ ಆಯಿತು, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋದು ಅಂತ ಹೇಳಿದರೆ, ನಾನು ಇಲ್ಲ ಅಂತ ಹೇಳಿದರೆ ಒಂದು ಈವ್ನಿಂಗ್ ಟೈಮಿಗೆ ಹೋಗಬೇಕಂತ ಇದ್ದೆ. ಬಟ್ ನನಗೆ ಸ್ವಲ್ಪ ನನ್ನದೊಂದು ಇಲ್ಲಿ ಸ್ವಲ್ಪ ಆಫೀಸಿಗೆ ಒಂದು ಹೋಗ್ಲಿಕ್ಕೆ ಉಂಟು. ನನ್ನ ಆಫೀಸಲ್ಲ, ಅಂದರೆ ನಂದು ಒಂದು ಸ್ವಲ್ಪ ಕೆಲಸ ಉಂಟು. ಸೊ ಅಲ್ಲಿಗೆ ಹೋಗಿ ಮತ್ತು ಅಲ್ಲಿಂದ ಸೀದಾ ಮನೆಗೆ ಹೋಗುದಿನ್ನು. ಮತ್ತು ಇನ್ನೂ ಒಂದು ರಜೆ ಮಾಡಲಿಕ್ಕೂ ಕೂಡ ಆಗುದಿಲ್ಲ, ಯಾಕಂತೇಳಿದರೆ ಸ್ವಲ್ಪ ಬೇರೆ ಫಂಕ್ಷನ್ ಅದು ಇದಂತೆಲ್ಲ ಉಂಟು. ಸೊ ಮತ್ತು ಅದಕ್ಕೆಲ್ಲ ತುಂಬ ರಜೆ ಆಗ್ತದಲ್ಲ. ಮತ್ತು ನಮಗೆ ನನ್ನ ಸಲ್ಮಾನ್ ಅವರೇ ದುಡ್ದು ನಮಗೆ ಆಗಬೇಕಲ್ಲ. ಮತ್ತು ನಮಗೆ ಯೂಟ್ಯೂಬ್ ಇದೆಲ್ಲ ಹೇಳುದು, ಈಗ ಸಣ್ಣ ಸಣ್ಣ ವ್ಯೂಸ್ ಅಲ್ಲ, ಅದರದ್ದೇ ದಿನ ಹೋಗುದಿಲ್ಲ. ಹಾಗಿರುವಾಗ ಉಂಟು, ನನ್ನ ಗಂಡ ದುಡ್ದೇ ನಮಗೆ ಆಗಬೇಕು. ಹಾಗೆ ನಾವು ಮತ್ತೆ ಕೂತ್ಕೊಂಡು ರಜೆ ಎಲ್ಲ ಮಾಡಲಿಕ್ಕೆ ಆಗುದಿಲ್ಲ. ಸುಮ್ಮನೆ ಯಾಕೆ? ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಓಕೆ, ಬಟ್ ಸುಮ್ಮನೆ ಸುಮ್ಮನೆ ರಜೆ ಮಾಡೋದೆಲ್ಲ ವೇಸ್ಟ್ ಅಲ್ಲ. ಸೊ ಹಾಗೆ ಅದಕ್ಕೆ ಈಗ ಹೋಗುದು. ಹಾಗೆ ಇನ್ಶಾಲ್ಲ ಇನ್ನು ವ್ಲಾಗ್ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೇನೆ. ಓಕೆ, ನನಗೆ ಇನ್ನು ಆದಷ್ಟು ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care all, bye guys. ನನ್ನ ಮೆಹಂದಿ ನೋಡಿ, ಸ್ಟೆನ್ಸಿಲ್ ಹಾಕಿದ್ದು. ಓಕೆ, ನೋಡಿ, ಇದು ಸ್ಟೆನ್ಸಿಲ್ ಹಾಕಿದ್ದು, ಬಟ್ ಇದು ನಾನು ಇಟ್ಟಿದ್ದು. Okay, bye bye.